ಅಥಣಿ ತಾಲೂಕಿನ ಮುರುಗುಂಡಿ ಗ್ರಾಮದಲ್ಲಿ ದಿನಾಂಕ ಹದಿನೆಂಟು ನಾಲ್ಕು ಏಳು ಸಾವಿರದ ಇಪ್ಪತ್ತೈದನ್ನು doctor B R Ambedkar youth welfare foundation ಹಾಗೂ ಗ್ರಾಮದ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ನೂರ ಮೂವತ್ನಾಲ್ಕು ಜಯಂತಿಯನ್ನು ಮೊದಲಿಗೆ ಬುದ್ಧ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಪುಷ್ಪ ನಮನಗಳನ್ನು ಸಲ್ಲಿಸುವುದರ ಮೂಲಕ ಉದ್ಘಾಟನಾ ಕಾರ್ಯಕ್ರಮವನ್ನು ಜರುಗಿತು. ಈ ಕಾರ್ಯಕ್ರಮದಲ್ಲಿ ಗಣ್ಯಮಾನ್ಯರು ಅಂಬೇಡ್ಕರ್ ಅವರ ಜೀವನ, ಸಾಧನೆ, ಕೊಡುಗೆ ತಿಳಿಸುವುದರ ಜೊತೆಗೆ ಗೀತೆ ಗಾಯನ ಮೂಲಕ ಸಮಾಜಕ್ಕೆ ಹಲವಾರು ವಿಚಾರಗಳನ್ನು ತಿಳಿಸಿಕೊಟ್ಟರು. ಹೀಗೆ ಸ್ಟೇಜ್ ಕಾರ್ಯಕ್ರಮ ಯಶಸ್ವಿಯಾಗಿ ನಂತರ ಸಂಜೆ ಐದು ಗಂಟೆಗೆ ಗೋಕಾಕ್ ತಾಲೂಕಿನ ನಾಗನೂರ್ ಬ್ಯಾಂಡ್ ವಾದ್ಯ ವೃಂದದವರಿಂದ ಭವ್ಯ ಮೆರವಣಿಗೆ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭಿಸಿ ಗ್ರಾಮದ ತುಂಬೆಲ್ಲ ಜೈ ಭೀಮ್ ಜೈಕಾರ ಹಾಕುತ್ತಾ ಮೆರವಣಿಗೆ ಯಶಸ್ವಿಯಾಯಿತು. ಸದರಿ ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯರಾದ ಸಿದ್ದರಾಯ್ ಕಳಿಲಿ, ಸುನೀಲ್ ಪವಾರ್, ನಿಂಗಪ್ಪ ಪರಮಾನಟ್ಟಿ, ಕುಮಾರ್ ಪಾಟೀಲ್, ರಾಜು ರಾಜಂಗಳಿ, ಸಂತೋಷ್ ಹದಿಮನಿ, ಎಂ ಆರ್ ಹಲಸಂಗಿ, ರಮೇಶ್ ಕುಸ್ನಾಳಿ, ವಿಲಾಸ್ ಕಾಂಬ್ಳೆ, ದಲಿತ ಸಮುದಾಯದ ಹಿರಿಯರಾದ ಯಮನಪ್ಪ ಸನದಿ, ಕುಮಾರ್ ಗಸ್ತಿ, ಅಜಿತ್ ಗಸ್ತಿ, ಕೇಶವ್ ಗಸ್ತಿ, ಅಶೋಕ್ ಗುಲಗಾವಿ, ಲಕ್ಷ್ಮಣ್ ಕಾಂಬ್ಳೆ, ಪ್ರಕಾಶ್ ಕಾಂಬ್ಳೆ, ವಿಠ್ಠಲ್ ಕಾಟ್ಕರ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮ ಜರುಗಿತು.